ಚಕ್ರವರ್ತಿ ನ್ಯೂಸ್, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಮುಂಬರುವ ದಿನಗಳಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ನಿಸ್ವಾರ್ಥ ಮತ್ತು ಧೈರ್ಯದಿಂದ ಮಾಡುತ್ತೇವೆ ಎಂಬ ಸಂಕಲ್ಪದೊಂದಿಗೆ ಸ್ವಾತಂತ್ರ್ಯೋತ್ಸವವನ್ನು ಸಂಭ್ರಮಿಸೋಣ ಎಂದು 5ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಸಚಿನ್ ಕೌಶಿಕ್ ಅವರು ಕರೆ ನೀಡಿದರು. ಮುದ್ದೇಬಿಹಾಳ ಪಟ್ಟಣದ ನ್ಯಾಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿ ಅವರು ಮಾತನಾಡಿದರು. 200 ವರ್ಷಗಳ ಕಾಲ ಬ್ರಿಟಿಷರ ಕಪಿಮುಷ್ಟಿಯಲ್ಲಿದ್ದ ಭಾರತವನ್ನು ಸ್ವತಂತ್ರಗೊಳಿಸಲು ಯಾವುದೇ ಸ್ವಾರ್ಥವಿಲ್ಲದೆ ಹಲವಾರು ಹೋರಾಟಗಾರರು ತಮ್ಮ ಪ್ರಾಣವನ್ನು ಸಮರ್ಪಿಸಿದ್ದಾರೆ. ಈ ದಿನ ನಾವು ಅವರನ್ನ ನೆನೆದು ಅವರ ತತ್ವಗಳನ್ನು ಪಾಲಿಸಿಕೊಂಡು ಹೋಗೋಣ. ನಿಸ್ವಾರ್ಥದಿಂದ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ನಮ್ಮ ದೇಶಕ್ಕೆ, ರಾಜ್ಯಕ್ಕೆ, ಜಿಲ್ಲೆಗೆ ಮತ್ತು ಕುಟುಂಬಕ್ಕೆ ನಮ್ಮ ಕೊಡುಗೆ ನೀಡೋಣ ಎಂದರು.
ಈ ಸ್ವಾತಂತ್ರ್ಯ ದಿನ ನಮ್ಗೆ ಏನ್ ನೆನ್ಪು ಮಾಡಿಸೋದಂದ್ರೆ, ಈ ಮಹಾತ್ಮ ಗಾಂಧಿಯವರು, ಡಾಕ್ಟರ್ BR Ambedkar, Subhash Chandra Bose, Jawaharlal Nehru, Lal Bahadur Shastri, Chandrashekhar Azad, Bhagat Singh, Mangal Pandey, Lala Lajpat Rai, Gopal Krishna Gokhale, Bal Gangadhar Tilak ಮತ್ತಿತರರು ನಮ್ಮ ಸ್ವಾತಂತ್ರ್ಯಕ್ಕೆ ತಮ್ಮ ಜೀವನ, ತಮ್ಮ ಪ್ರಾಣನೇ ಕಳ್ಕೊಂಡು ನಮ್ಗೆ ಈ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಇದನ್ನ ಈ ದಿನ ನಾವು ಅವರಿಗೆ ನೆನ್ಪು ಮಾಡ್ಲೇಬೇಕಾಗುತ್ತೆ. ಮತ್ತು
ನಮ್ಮ ಭಾರತೀಯ ಸಂವಿಧಾನದಲ್ಲಿ ಕೂಡ ಮೂಲಭೂತ ಕರ್ತವ್ಯ ಆರ್ಟಿಕಲ್ 1A B constitution ದಲ್ಲೂ ಕೂಡ to cherish the noble ideals that inspired the national struggle for freedom
ಅಂತ ಅದರೊಳಗೂ ಕೂಡ ನಮೂದಿಸಿದ್ರು. ಸೊ ಅವ್ರ ತತ್ವಗಳನ್ನು ನಾವು ಫಾಲೋ ಮಾಡ್ಲೇಬೇಕು. ಜೊತೆಗೆ ಈ ದಿನ ನಾವು ಏನ್ ನೆನ್ಪು ಮಾಡ್ಬೇಕಂದ್ರೆ, ಹೇಗೆ ನಮ್ಮ ದೇಶ ಸುಮಾರು 200 ವರ್ಷ ಕಾಲ ಬೇರೆಯವರು ಆಡಳಿತಕ್ಕೆ ಬಗ್ಗು ಪರಿಸ್ಥಿತಿ ಬಂತು. ಇದೆಲ್ಲ ಕೆಲವು ಸ್ವಾರ್ಥ ಜನರ ಕಾರಣ ಎಲ್ಲ ಸೊ ನಾವೆಲ್ಲರೂ ಈ ದಿನ ನಾವೇ ಒಂದು ಸಂಕಲ್ಪ ಮಾಡಿ ನಮ್ಮ ನಮ್ಮ ಕೆಲಸಗಳನ್ನು ನಾವು ನಿಸ್ವಾರ್ಥವಾಗಿ ಧೈರ್ಯದಿಂದ ಮಾಡ್ತೀವಿ ಅಂತ ನಾವು ಒಂದು ನಮ್ಮಲ್ಲೇ ಸಂಕಲ್ಪ ಮಾಡೋದ್ರಿಂದ ನಾವು ನಮ್ಮ ಸಮಾಜಕ್ಕೆ, ನಮ್ಮ ಕುಟುಂಬ ವರ್ಗದವರಿಗೆ, ಜಿಲ್ಲೆಗೆ, ರಾಜ್ಯಕ್ಕೆ, ದೇಶಕ್ಕೆ ಒಂದು ನಮ್ಮಿಂದ ಕೊಡುಗೆ ಅಂತ ನಾವು ಖಂಡಿತ ಭಾವಿಸಿ ಕೆಲಸ ಮಾಡಬಹುದು. ಈ ಮಾತನ್ನ ಹೇಳಿ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ ಅವರು ಮಾತನಾಡಿ, ಪ್ರಾಚೀನ ಭಾರತದ ಮತ್ತು ಆಧುನಿಕ ಭಾರತದ ನ್ಯಾಯಾಂಗ ವ್ಯವಸ್ಥೆಯನ್ನು ಅವಲೋಕಿಸಿದರೆ ಪ್ರಾಚೀನದಲ್ಲಿ ವೇದಗಳು, ಆಚಾರಗಳು, ರೂಢಿಗಳ ಮೇಲೆ ಕಾನೂನುಗಳು ಹುಟ್ಟಿಕೊಂಡಿದ್ದವು. ರಾಜರು ಮತ್ತು ಚಕ್ರವರ್ತಿಗಳು ಮಾತ್ರ ನ್ಯಾಯದಾನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಿದ್ದರು. 1950ರಲ್ಲಿ ಸಂವಿಧಾನವನ್ನು ನಾವೆಲ್ಲರೂ ಅಂಗೀಕಾರ ಮಾಡಿಕೊಂಡು ಅದರ ಆಧಾರದ ಮೇಲೆ ಜಾತ್ಯತೀತವಾಗಿ ಸರ್ವರಿಗೂ ಸಮಾನ ಎನ್ನುವ ಕಾನೂನನ್ನು ರೂಪುಗೊಳಿಸಲಾಗಿದೆ. ಈ ಕಾನೂನುಗಳ ಸದ್ಬಳಕೆ ಮಾಡಿಕೊಂಡು ನಾವೆಲ್ಲ ಒಂದೇ ಎನ್ನುವ ಭಾವನೆಯಿಂದ ಸಾಗಿದಲ್ಲಿ ಉತ್ತಮ ಸಮಾಜ ನಿರ್ಮಿಸಲು ಸಾಧ್ಯ ಎಂದರು.
ಶುಭಾಶಯಗಳು. ಈಗಾಗಲೇ ಗೌರವಾನ್ವಿತರು ತಮ್ಮ
ಸ್ವಾತಂತ್ರ್ಯ ಪಡೆದುಕೊಂಡ ನಾವು ಯಾವ ರೀತಿ ತ್ಯಾಗ ಬಲಿದಾನದ ಸಂಕೇತವಾಗಿ ಸಂವಿಧಾನವನ್ನ ಸ್ವಾತಂತ್ರ್ಯವನ್ನ ಪಡ್ಕೊಂಡಿದ್ದೇವೆ ಎನ್ನುವ ಬಗ್ಗೆ.
ಗೌರವಾನ್ವಿತರು ಈಗಾಗಲೇ ಹೇಳಿದ್ದಾರೆ. ನಾನು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಪ್ರಾಚೀನ ಭಾರತದ ನ್ಯಾಯಾಂಗ ವ್ಯವಸ್ಥೆ ಮತ್ತು ಆಧುನಿಕ ಭಾರತದ ನ್ಯಾಯಾಂಗ ವ್ಯವಸ್ಥೆಯನ್ನ ನಾವು ಅವಲೋಕಿಸಿದಾಗ ಪ್ರಾಚೀನ ಭಾರತದಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಅನೇಕ ಕುಂದುಕೊರತೆಗಳನ್ನ ಕ್ರೋಢೀಕರಿಸುವುದರ ಮೂಲಕ ಅವುಗಳನ್ನ ಹೋಗಲಾಡಿಸುವಂತಹ ಒಂದು ವ್ಯವಸ್ಥೆಯನ್ನ ಈ ಆಧುನಿಕ ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಈ ಪ್ರಾಚೀನ ಭಾರತದ ಆಧುನಿಕ ಕಾನೂನಿನ ವ್ಯವಸ್ಥೆಯಲ್ಲಿ ನ್ಯಾಯ ಕಾನೂನುಗಳು ವೇದಗಳು ಮತ್ತು ಶಾಸ್ತ್ರಗಳ ಆಧಾರದ ಮೇಲೆ ಹುಟ್ಟುಕೊಂಡಿದ್ದವು. ರೂಢಿ ಸಂಪ್ರದಾಯಗಳ ಮೇಲೆ ಕಾನೂನುಗಳು ಹುಟ್ಟುಕೊಂಡಿದ್ದವು. ತಮಗೆಲ್ಲ ಗೊತ್ತಿರುವ ಹಾಗೆ ಮನುಸ್ಮೃತಿ ಆಗಿರ್ಬೋದು, ಯಜ್ಞವಲ್ಕನ ಸ್ಮೃತಿ ಆಗಿರ್ಬೋದು, ಅವುಗಳ ಆಧಾರದ ಮೇಲೆ ಕಾನೂನುಗಳನ್ನ ನಡೆಸುವಂತಹ ಒಂದು ವ್ಯವಸ್ಥೆ ಪ್ರಾಚೀನ ಭಾರತದಲ್ಲಿ ಇತ್ತು. ಹಿಂದೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ರಾಜರು ಮತ್ತು ಚಕ್ರವರ್ತಿಗಳು ಮಾತ್ರ ನ್ಯಾಯದಾನದ ಒಂದು ವಿತರಣೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಿದ್ರು. 1950ರಲ್ಲಿ ಸಂವಿಧಾನವನ್ನ ನಾವೆಲ್ಲರೂ ಅಂಗೀಕಾರ ಮಾಡಿಕೊಂಡು ಸಂವಿಧಾನದ ಆಧಾರದ ಮೇಲೆ ಕಾನೂನನ್ನ ರೂಪುಗೊಳಿಸಿ ಜಾತ್ಯತೀತ ಕಾನೂನನ್ನ, ಸರ್ವರಿಗೂ ಸಮಾನ ಎನ್ನುವಂತ ಕಾನೂನನ್ನ ಜಾರಿಗೆ ನಾವು ತಂದಿದ್ದು, ಸಂವಿಧಾನವು ನಮಗೆಲ್ಲರಿಗೂ ಪವಿತ್ರ ಗ್ರಂಥವಾಗಿದೆ. ಅದರ ಹಿನ್ನೆಲೆ, ಅದರ ಆಧಾರದ ಮೇಲೆ ಇತರ ಕಾನೂನುಗಳು ಸರ್ವರಿಗೂ ಮತ್ತು ಎಲ್ಲರೂ ನ್ಯಾಯದ ಮುಂದೆ ಸಮಾನರು ಎನ್ನುವ ಒಂದು ತಾರತ್ವವನ್ನ ಒಂದು ಆ ನಿಟ್ಟಿನಲ್ಲಿ ಆಧುನಿಕ ಭಾರತದ ಕಾನೂನು ವ್ಯವಸ್ಥೆಯಲ್ಲಿ ಕಾನೂನುಗಳ ಬೆಳವಣಿಗೆ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಅನೇಕ ಸುಧಾರಣೆಗಳನ್ನ ಸಹ ಈ ಕಾನೂನಿನ ವ್ಯವಸ್ಥೆಯಲ್ಲಿ ಬಂದಿದ್ದು, ಈ ಕೋರ್ಟ್ಗಳಾಗಿರ್ಬಹುದು ಮತ್ತು ವರ್ಚುವಲ್ ಕೋರ್ಟ್ಗಳಾಗಿರ್ಬಹುದು ಮತ್ತು ಡಿಜಿಟಲೀಕರಣ ಆಗಿರ್ಬಹುದು, ಎಲ್ಲ ವ್ಯವಸ್ಥೆಯನ್ನ ಈ ಕಾನೂನಿನ ದೃಷ್ಟಿಕೋನದಲ್ಲಿ ನಾವೆಲ್ಲರೂ ಅಳವಡಿಸಿಕೊಂಡಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ನಾವು ತಂತ್ರಜ್ಞಾನದ ಬಳಕೆಯಿಂದ ಕಿರಿಯ ವಕೀಲರು ಹೆಚ್ಚಿನ ಕಾನೂನನ್ನ ಕಲಿಯಲು ಅನುಕೂಲವಾಗ್ತದೆ ಎನ್ನುವ ಮಾತನ್ನ ಸಂದರ್ಭದಲ್ಲಿ ಹೇಳಿ, ನಮ್ಮ ನ್ಯಾಯ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಇನ್ನೊಂದು ಮಾತು, ಪ್ರಾಚೀನ ಕಾಲದಲ್ಲಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ವಕೀಲರ ಪಾತ್ರ ಇರಲಿಲ್ಲ. ಅಲ್ಲಿ ಆಧುನಿಕ ಭಾರತದ ಈ ಕಾನೂನು ವ್ಯವಸ್ಥೆಯಲ್ಲಿ ಕಕ್ಷಿದಾರರು ತಮ್ಮ ವಕೀಲರನ್ನ ನೇಮಿಸಿಕೊಂಡು ತಮಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಹೋರಾಡಲಿಕ್ಕೆ ವಕೀಲರ ಒಂದು ವ್ಯವಸ್ಥೆಯನ್ನ ಸಹಿತ ಆಧುನಿಕ ಈ ಕಾನೂನಿನ ವ್ಯವಸ್ಥೆಯಲ್ಲಿ ಜಾರಿಗೆ ತಂದಿದೆ. ಈ ರೀತಿಯಾಗಿ ನಾವೆಲ್ಲರೂ ಕಾನೂನಿನ ಸಮರದಲ್ಲಿ ನಾವು ನೀವೆಲ್ಲರೂ ಒಗ್ಗೂಡಿ ನಾವೆಲ್ಲರೂ ಒಂದು ಎನ್ನುವ ಮಾತೃತ್ವ ಭಾವನೆಯಿಂದ ಕಾನೂನಿನ ಒಂದು ವಿತರಣೆಯಲ್ಲಿ ಸಾರ್ವಜನಿಕರಿಗೆ ಸಿಗ್ತಕ್ಕಂಥ ಕಾನೂನಿನ ವಿತರಣೆಯಲ್ಲಿ ನಾವು ನೀವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಹೃದಯಪೂರ್ವಕ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ.
ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಸಿವಿಲ್ ನ್ಯಾಯಾಧೀಶರಾದ ರಾಮಮೂರ್ತಿ ಎನ್ನವರು ಮಾತನಾಡಿ, ರಾಷ್ಟ್ರೀಯ ಹಬ್ಬಗಳು ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತವಾಗಬಾರದು. ದೇಶವನ್ನ ಪ್ರತಿದಿನ ಗೌರವಿಸಬೇಕು. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಎಲ್ಲ ಮಹನೀಯರನ್ನ ನೆನೆಯಬೇಕು. ಸದ್ಯ ದೇಶದಲ್ಲಿ ನಡೆಯುತ್ತಿರುವ ಕುಂದು ಕೊರತೆಗಳನ್ನ ಸರಿ ಮಾಡುವ ಉದ್ದೇಶದಿಂದ ನಮ್ಮ ಕಾರ್ಯಗಳನ್ನ ಮಾಡುತ್ತಾ ರಾಷ್ಟ್ರೀಯ ಹಬ್ಬಗಳಿಗೆ ಅರ್ಥ ತರೋಣ. ನಾವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಸಮಾಜಕ್ಕೆ, ದೇಶಕ್ಕೆ ಕೊಡುಗೆ ಕೊಡುವ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದಲ್ಲಿ ಅದೇ ದೇಶಕ್ಕೆ ನೀಡುವ ದೊಡ್ಡ ಗೌರವ ಎಂದರು.
ಪಾಲ್ಗೊಂಡಿದ್ದೀವಿ.
ಈ ಒಂದು ರಾಷ್ಟ್ರೀಯ ಹಬ್ಬ ನನ್ನ ಪ್ರಕಾರ ಕೇವಲ ಇವತ್ತೊಂದು ದಿನಕ್ಕೆ ಮಾತ್ರ ಸೀಮಿತವಾಗಬಾರ್ದು. ಪ್ರತಿದಿನನೂ ನಮ್ಮ ಮನಸ್ಸಲ್ಲಿ ನಮ್ಮ ದೇಶದ ಬಗ್ಗೆ ಗೌರವ ಹರಿಸುತ್ತಾ, ಅದ್ರ ಬಗ್ಗೆ ನಮ್ಮ ಪ್ರೀತಿ ತೋರಿಸ್ತಾ, ಆಮೇಲೆ ನಮಗೆ ಈ ಒಂದು ಸ್ಥಿತಿಯಲ್ಲಿ ಬಿಟ್ಟು ಹೋದ ಈ ಇರುವಂತ ಈ ಸ್ಥಿತಿಗೆ ಕಾರಣರಾದಂತ ಎಲ್ಲಾ ಮಹಾನುಭಾವರನ್ನ ನೆನ್ಸ್ಕೊಳ್ತಾ, ಸ್ವತಂತ್ರ ಹೋರಾಟಗಾರರನ್ನ ನೆನ್ಸ್ಕೊಳ್ತಾ, ನಮಗೆ ಕೈಲಾದಷ್ಟು ನಾವು ದೇಶಕ್ಕೆ, ನಾವಂತೂ ಸ್ವತಂತ್ರ ತಗೊಳ್ಳೋ ಟೈಮಲ್ಲಿ ಇರ್ಲಿಲ್ಲ, ಅಟ್ಲೀಸ್ಟ್ ಈಗ ನಮ್ಮ ದೇಶದಲ್ಲಿ ನಡೀತಕ್ಕಂಥ ಕೆಲವು ಕುಂದುಕೊರತೆಗಳನ್ನ ಸರಿಪಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಈ ಒಂದು ರಾಷ್ಟ್ರೀಯ ಹಬ್ಬಕ್ಕೆ ಅರ್ಥ ತರೋಣ ಅಂತ ನಾನು ಹೇಳ್ತಾ, ಯಾಕಂದ್ರೆ ಸ್ವತಂತ್ರ ಬರೋ ಟೈಮಲ್ಲಿ ನಮ್ಮ ಇಡೀ ದೇಶದ ಜನರ ಉದ್ದೇಶ ಒಂದೇ ಆಗಿತ್ತು, ನಮಗೆ ಪರಕೀಯರಿಂದ ಸ್ವತಂತ್ರ ಸಿಗಬೇಕು, ನಾವು ಸ್ವತಂತ್ರವಾಗಿ ನಮ್ಮ ದೇಶವನ್ನ ಆಳ್ತಾ ನಾವು ಜೀವನ ಮಾಡ್ಬೇಕಂತ. ಬಟ್ ಸ್ವತಂತ್ರ ಬಂದ ಮೇಲೆ ಸ್ವತಂತ್ರ ಬರೋಕ್ಕಿಂತ ಮುಂಚೆ ಇರ್ತಕ್ಕಂಥ ಸಮಸ್ಯೆಗಳು ಬದಲಾಗಿ ಬೇರೆ ಒಂದು ಸಮಸ್ಯೆಗಳು ಉಟ್ಕೊಂಡ್ವಿ. ಅದಕ್ಕೆ ನಮ್ಮ ಸಂವಿಧಾನ ಬರ್ಬೇಕಾಯ್ತು, ಆಮೇಲೆ ಎಲ್ಲಾ ರಾಜ್ಯಗಳ ಕ್ರೋಢೀಕರಣ ಆಗ್ಬೇಕಾಯ್ತು. ಅದ್ರ ನಿಟ್ಟಿನಲ್ಲಿ ತುಂಬಾ ಅಭಿವೃದ್ಧಿ ಕಾರ್ಯಗಳು ಬೇಕಾಗಿತ್ತು. ಸ್ವತಂತ್ರ ನಂತರ ಕೆಲವೊಂದು ಸುಮಾರು ರಾಜಕೀಯ ಬದಲಾವಣೆಗಳಾದವು. ಅಂತಹ ನಿಟ್ಟಿನಲ್ಲಿ ಸುಮಾರು ಅಭಿವೃದ್ಧಿ ಹೊಂದ್ತಾ ಇಲ್ಲಿವರೆಗೆ ನಾವು ಬಂದಿದ್ದೀವಿ. ಈಗೆಲ್ಲ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ರಿ, ಈಗ ದೇಶದಿಂದ ದೇಶಕ್ಕೆ ಅವಾಗ ಡೈರೆಕ್ಟ್ ವಾರ್ ಆಗ್ತಿದ್ರೆ ಈಗೆಲ್ಲ ಏನು ಎಕನಾಮಿಕಲ್ ವಾರು, ಬಿಸ್ನೆಸ್ ವಾರ್ಗಳೆಲ್ಲ ಸ್ಟಾರ್ಟ್ ಆಗ್ತಿದ್ದಾವೆ. ನನ್ನ ಅಭಿಪ್ರಾಯದಲ್ಲಿ ಏನಂದ್ರೆ, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಮ್ಮ ನಮ್ಮ ಪರಿಮಿತಿಯಲ್ಲಿ ಇರ್ತಕ್ಕಂಥ ಪರಿಮಿತಿಯಲ್ಲಿ ನಮ್ಮ ದೇಶಕ್ಕೆ ಕೊಡುವಂತಹ ನಮ್ಮ ಕೊಡುಗೆನ ನಾವು ಕೊಡ್ತಾ ಹೋದ್ರೆ ಸಾಕು, ಅದೇ ನಮ್ಮ ದೇಶಕ್ಕೆ ನೀಡೋದು ದೊಡ್ಡ ಗೌರವ ಅಂತ ನಾನು ಭಾವಿಸಿದ್ದೀನಿ. ನಮ್ಮ ಪರಿಮಿತಿಯಲ್ಲೇ ನಾವು ಮಾಡೋ ಕೆಲಸದಲ್ಲೇ ಏನ್ ನಾವು ಸಮಾಜಕ್ಕೆ, ನಮ್ಮ ದೇಶಕ್ಕೆ ಏನೇನ್ ನಾವು ಕೊಡುಗೆನ ಕೊಡ್ಬೋದು, ಆ ಒಂದು ಕೊಡುಗೆಯನ್ನ ನೀಡೋ ನಿಟ್ಟಿನಲ್ಲಿ ನಮ್ಮ ಮನಸ್ಸನ್ನ ನಾವು ಇಟ್ಟು ಕೆಲಸ ಮಾಡಿದ್ರೆ ಅದೇ ನಾವು ದೇಶಕ್ಕೆ ಕೊಡೋ ದೊಡ್ಡ ಗೌರವ ಅಂತ ನಾನು ತಿಳ್ಕೊಂಡಿದ್ದೀನಿ. ಎಸ್ಪೆಷಲಿ ಇಲ್ಲೆಲ್ಲ ವಕೀಲರೆಲ್ಲ ಸೇರಿದ್ರಿ, ವಕೀಲರ ಪಾತ್ರ ಇದ್ರಲ್ಲಿ ಏನಂದ್ರೆ, ದೇಶಕ್ಕಾಗಿ ಸ್ವತಂತ್ರ ಟೈಮಲ್ಲೂ ಹೋರಾಡ್ದವರೆಲ್ಲ ತುಂಬಾ ಜನ ವಕೀಲರೇ ಇದ್ರು. ಮಹಾತ್ಮ ಗಾಂಧಿಯವರು ಸಹ ಅದರಲ್ಲಿ ಒಬ್ರು, ಅವರು ವಕೀಲರಾಗಿದ್ರು. ಸೊ ವಕೀಲರ ಪಾತ್ರ ಸ್ವತಂತ್ರ ತಂದ್ಕೊಡೋದ್ರಲ್ಲಿ ತುಂಬಾ ದೊಡ್ಡ ಪಾತ್ರ ಇದೆ. ಅದೇ ರೀತಿ ಸ್ವತಂತ್ರ ನಂತರ ಭಾರತದಲ್ಲಿ ಕೂಡ ನಿಮ್ ಪಾತ್ರ ದೊಡ್ಡದಿದೆ ಅಂತ ನಾನು ಭಾವಿಸ್ತಿದ್ದೀನಿ. ಇಂಥ ಒಂದು ನಿಟ್ಟಿನಲ್ಲಿ ಕೇವಲ ನಾವು ಕೆಲವೊಂದು ಪರಿಮಿತಿಗೆ ಮಾತ್ರ ಅಂಟಿಕೊಳ್ಳದೆ ನಮಗೆ ಸಾಧ್ಯವಾದಷ್ಟು, ಯಾಕಂದ್ರೆ ತುಂಬಾ ಸಮಯದಲ್ಲಿ ತುಂಬಾ ಸ್ಥಳಗಳಲ್ಲಿ ನಾವು ಕ್ವಶನ್ ಮಾಡೋರಂದ್ರೆ ವಕೀಲರು ಅಂತ ಕೇಳ್ತಾರೆ. ಕೇವಲ ನಾವು ಕೋರ್ಟಲ್ಲಿ ಮಾತ್ರ ಕ್ವಶನ್ ಮಾಡ್ಲಾರ್ದ ಪಬ್ಲಿಕ್ ಅಲ್ಲಿ ಹೋದಲ್ಲಿ ಕೂಡ ಈಗ ಸಮಸ್ಯೆಗಳಿಗೆ ಕ್ವಶನ್ ಮಾಡೋ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಹೋದ್ರೆ ನಮ್ಮ ದೇಶಕ್ಕೆ ಕೊಡುವಂತ ದೊಡ್ಡ ಕೊಡುಗೆ ಅದೇ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಎಎಸ್ಐ ಕೆಎಸ್ಎಸ್ಕೆ ಅವರು ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆಯನ್ನ ಸಲ್ಲಿಸಿದರು. ನ್ಯಾಯವಾದಿ ಜಯಾ ಸಾಲಿಮಠ ಅವರು ಮಾತನಾಡಿದರು. ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ, ಅಪರ ಸರ್ಕಾರಿ ವಕೀಲರಾದ ಎಚ್ ಎಲ್ ಸರೂರ್, ಹಿರಿಯ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ನಾಗರಾಜ್ ಪೂಜಾರಿ, ಕಿರಿಯ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಬಸವರಾಜ ಅಹೇರಿ, ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷ ಎಚ್ ಜಿ ನಾಗೌಡ್, ಪ್ರಧಾನ ಕಾರ್ಯದರ್ಶಿ ಪಿಬಿ ಗೌಡರ್, ಕಾರ್ಯದರ್ಶಿ ಬಿಪಿ ಮ್ಯಾಗೇರಿ, ಖಜಾಂಚಿ ಎಸ್ಸಿ ಹಿರೇಮಠ್, ಹಿರಿಯ ನ್ಯಾಯವಾದಿಗಳಾದ J A Chinwar, CR Joshi, MH Halannavar, MA Muddebihal, BR Nadagoudar, MS Amalyad, MR Patil, CM Maski, NS Shivanagi, ನ್ಯಾಯವಾದಿಗಳಾದ SR Jogi, SM Kinagi, Santosh HM, Budda Nalatwad, NS Patil, SR Amrannavar, Ravi Nalatwad, Veeresh Hiremath, NG Gurukar, MS Kapanur, BA Chinwar, Basanna Mundinamani, PA Hiremath, RN Dodamani, BA Nadagoudar, Sridevi Rajur, Renuka Patil, Haseen Anandpur, ಕಾನೂನು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಮಾರ್, ಹಿರಿಯ ಶಿರಸ್ತಿದಾರ ವೈಎಂ ತಳವಾರ್, ಪೊಲೀಸ್ ಪೇದೆಗಳಾದ ಮಲ್ಲು ಅಂಗಡಿಗೇರಿ, ಪ್ರಭು ಉಪ್ಪಾರ್, ಬಸವರಾಜ್ ಸಜ್ಜನ್, ಸಿದ್ದು ಪಾಟೀಲ್, ಸೋಮನಗೌಡ ಕೌಲಗಿ ಸೇರಿದಂತೆ ನ್ಯಾಯಾಲಯದ ಸಿಬ್ಬಂದಿಗಳು ಭಾಗಿಯಾಗಿದ್ದರು. ನ್ಯಾಯವಾದಿಗಳ ಸಂಘದಿಂದ ಇಲ್ಲಿನ ನ್ಯಾಯವಾದಿಗಳ ಸಂಘದಿಂದ ನಡೆದ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯಲ್ಲಿ ಸಂಘದ ಅಧ್ಯಕ್ಷರಾದ ಶಶಿಕಾಂತ್ ಮಾಲಗತ್ತಿಯವರು ಧ್ವಜಾರೋಹಣವನ್ನ ನೆರವೇರಿಸಿ ಮಾತನಾಡಿ, ರೈತಾಪಿ ಕುಟುಂಬ ಹೆಚ್ಚಾಗಿ ಇರುವ ನಮ್ಮ ದೇಶದಲ್ಲಿ ರೈತರು ಬಡತನದಿಂದ ಬಳಲುತ್ತಿದ್ದರೆ ಯಾರಿಗೂ ಒಳ್ಳೆಯದಾಗಲ್ಲ. ಹಾಗಾಗಿ ಎಲ್ಲ ವಕೀಲರು ಬಡತನ ನಿವಾರಣೆಗಾಗಿ ಮತ್ತು ಸಮಾಜದಲ್ಲಿ ಸಮಾನತೆ ತರಲು ಶ್ರಮಿಸೋಣ ಎಂದರು. ಹಿರಿಯ ವಿಶ್ರಾಂತ ನ್ಯಾಯವಾದಿಗಳಾದ ಎಸ್ ಎಸ್ ಪಾಟೀಲ್ ಹಂಡರ್ಗಲ್ ಅವರು ಮಾತನಾಡಿ, ವಕೀಲಿ ವೃತ್ತಿ ಗೌರವಾನ್ವಿತ ವೃತ್ತಿ. ಈ ವೃತ್ತಿಯಲ್ಲಿರುವವರು ನಾವು ನಮಗಿರುವ ಗೌರವವನ್ನ ಕಡಿಮೆಯಾಗದಂತೆ ಕಾಪಾಡಿಕೊಂಡು ಹೋಗಬೇಕು ಎಂದರು. ಇದೇ ವೇಳೆ ಸಂಘದ ವತಿಯಿಂದ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಚಕ್ರವರ್ತಿ ನ್ಯೂಸ್.
ಸುಮಾರು 140 ಕೋಟಿ ಜನ ಇವತ್ತು ನಮ್ಮ ಈ ಸ್ವಾತಂತ್ರ್ಯ ದಿನವನ್ನ ಸಂಭ್ರಮಿಸುತ್ತಿದ್ದಾರೆ. ನಾವು ಮುಖ್ಯವಾಗಿ ರೈತಾಪಿ ಕುಟುಂಬದಿಂದ ಬಂದಂತ ದೇಶ. ಈ ರೈತರು ಬಡತನದಿಂದ ಬಳಲ್ತಿದ್ದರೆ ಯಾವ ಜನರಿಗೂ ಒಳ್ಳೆಯದನ್ನ ಆಗುವುದಿಲ್ಲ. ಆದ್ದರಿಂದ ನಾವು ಮುಖ್ಯವಾಗಿ ಅದರಲ್ಲೂ ವಿಶೇಷವಾಗಿ ಎಲ್ಲ ವಕೀಲರು ಈ ಬಡತನ ನಿವಾರಣೆಗಾಗಿ ಮತ್ತು ಸಮಾಜದಲ್ಲಿ ಇರ್ತಕ್ಕಂಥ ಸಮಾನತೆಗಾಗಿ ನಾವೆಲ್ಲ ಅದನ್ನ ಹೋರಾಡಿಸಲು ಪ್ರಯತ್ನ ಮಾಡೋಣ ಅನ್ನೋ ಮಾತನ್ನ ಹೇಳ್ತಾ, ಇವತ್ತಿನ ದಿವಸ ಇನ್ನೊಂದು ಮಾತು, ನಮ್ಮ ಗೌರವಾನ್ವಿತ ಪ್ರಧಾನಿ ಮೋದಿಯವರು ಇವತ್ತಿನ ದಿವಸ ನವೋ ಭಾರತ ಒಂದು ಘೋಷವಾಕ್ಯದೊಂದಿಗೆ ಈ ನಮ್ಮ ಸ್ವತಂತ್ರ ದಿನಾಚರಣೆಯನ್ನ ಮಾಡಿದ್ರು. ನವ ಭಾರತ ಅಂದ್ರೆ ನಾವು ಸಾಕಷ್ಟು ಪ್ರಗತಿಯನ್ನ ಸಾಧಿಸೋ ಸಹಿತ ಇವತ್ತಿನ ದಿವಸ ನಾವು ವಿಜ್ಞಾನದಲ್ಲಿ ಇರ್ಬೋದು, ಆರ್ಥಿಕತೆಯಲ್ಲಿರ್ಬೋದು, ಸಾಮಾಜಿಕತೆಯಲ್ಲಿ ಸಾಕಷ್ಟು ಪ್ರಗತಿ ಸಾಧಿಸುತ್ತೆ ಸಹಿತ ನಾವು ಇನ್ನೂ ಸಾಕಷ್ಟು ಪ್ರಮಾಣದಲ್ಲಿ ಪ್ರಗತಿಯನ್ನ ಹೊಂದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ನಾವು ದಿನನಿತ್ಯ ನೋಡ್ತೀವಿ ಸಮಾಜದಲ್ಲಿ ಆಗುವಂತ ಘಟನೆಗಳು, ಯಾರು ಈ ಭ್ರಷ್ಟಾಚಾರ ಇರ್ಬೋದು, ಅಸಮಾನತೆ ಇರ್ಬೋದು, ಇವೆಲ್ಲ ನಾವು ಹೋಗಲಾಡಿಸಲು ಪ್ರಯತ್ನ ಮಾಡಲೇಬೇಕು. ಯಾಕಂದ್ರೆ ಜನ ಇವತ್ತು ಯಾರ ಮೇಲೂ ಸಹಿತ ನಂಬಿಕೆ ಇಟ್ಟಿಲ್ಲ, ವಿಶ್ವಾಸ ಇಟ್ಟಿಲ್ಲ. ಆದ್ರೆ ನ್ಯಾಯಾಂಗದ ಮೇಲೆ, ಸಂವಿಧಾನದ ಮೇಲೆ, ಡಾಕ್ಟರ್ BR Ambedkar ಬರೆದಂತ ಸಂವಿಧಾನದ ಮೇಲೆ ನಂಬಿಕೆಯನ್ನ ಇಟ್ಟು.
ಮತ್ತು ಅದು ವಕೀಲಿಕೆ ಅನ್ನೋದು ಡಿಗ್ನಿಫೈಡ್ ಪ್ರೊಫೆಷನ್. ಅದನ್ನು ನಾವು ಗೌರವದಿಂದ ಕಾಪಾಡಿ, ಅದಕ್ಕಿಂತ ನಾವು ಅದನ್ನು ಗೌರವದಿಂದ ಅದನ್ನು ಕಾಪಾಡೋದು ನಮ್ಮ ಕರ್ತವ್ಯ. ಒಮ್ಮೆ ನ್ಯಾಯ ಅನ್ನೋದು ಹೆಂಗಿರ್ತೈತೆ, ಒಬ್ಬ ವ್ಯಕ್ತಿ ಅಪರಾಧ ಮಾಡಿದ್ದ, ಅಪರಾಧ ಮಾಡಿ ಜಜ್ಮೆಂಟ್ ದಿವಸ ಬಂತು. ಅವತ್ತು ಏನು ಸಜಾ ಕೊಡಬೇಕು, ಅಪರಾಧ ಮಾಡೋಣ ಸಜಾ ಕೊಡಬೇಕಂತ ಸಾಹೇಬ್ರ ಮನಸ್ಸಿನಾಗ ಬೆನಿಫಿಟ್ ಆಫ್ ಡೌಟ್ ಇರ್ತೈತೆ. ಆ ಇದ್ರ ಮ್ಯಾಗ ಅಕಸ್ಮಾತ್ ಮಾಡಿರ್ಬಾರ್ದಾಯ್ತು ಅಂತ ಹೇಳಿ ಬಿಟ್ಟು ಬಿಟ್ಟಿನಿ, ಬಿಟ್ಟಿನ ಹೋಗಪ್ಪ.
ಆ ದಾರ್ಯಾಗ ಹುರುಪಿನಿಂದ ಅಗ್ನಿ ಬಿತ್ತಂತ ಹೇಳಿ ದಾರ್ಯಾಗ ಹೊಂಟ ಬಳೆ ಹತ್ತಿತ್ತು, ಸಿಲ್ಲು ಬಿತ್ತು, ಸಿಲ್ಲು ಬಿತ್ತು ಸತ್ತ. ಮರುದಿವಸ ವಕೀಲರು ಆ ಕೇಸ್ ನಡೆಸಿದ ವಕೀಲರು ಹೇಳಿದ್ರು, ಸಾಹೇಬ್ರ ನಿನ್ನೆ ಆರೋಪಿ ಬಿಟ್ಟಲ್ಲ, ನಾವು ಸಿಲ್ಲು ಬಿಡಿಸ್ಬೇಕು. ಅವಾಗ ಸಾಹೇಬ ಅಂದ್ರು, ನಾನೇ ಸದಾ ಕೊಡಬೇಕಂದೆ ಮಾಡೋಣ ನೀವು ಆ ಬದುಕಿತ್ತಪ್ಪ ಇದ್ರ ಮ್ಯಾಗ ಬಿಟ್ಟೆ, ನಾ ಬಿಟ್ಟೆ ಮಾಡಿದ್ದೆ ಖರೆ. ಇಷ್ಟೇ ಹೇಳ್ತೀನಿ, ಅಗದಿ ಉನ್ನತ.
Independence Day. It's really a proud moment
first ನಿಮಗೆ ಪ್ರಿಫರೆನ್ಸ್ ಮಾಡ್ಬೇಕಾಯ್ತು ನಾವು. ಹೌದು.
because of all so many freedom fighters, as our sir informed, Bhagat Singh, each and everybody, they have sacrificed their life to give the independence to India. So on this auspicious occasion, it's my pleasure that and great honor that we are hoisting this national flag. So it's our duty that to protect the constitution, as we all are for the purpose to serve justice to the society. So it is our duty that with the promptness, with the great honesty, we have to serve the needy people who have come before us for their cause. So on this day, I thank each and everyone for gathering here and celebrating this auspicious occasion of Independence Day. Thank
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಚಕ್ರವರ್ತಿ ನ್ಯೂಸ್. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.